Hi everyone, welcome back to Aishwarya vlog.
Aishwarya Vlogs.
ಇವತ್ತು ನಾವ್ ಎಲ್ಗ್ ಹೋಗ್ತಿದೀವಿ ಅಂದ್ರೆ ನಮ್ಮ ರಿಲೇಟಿವ್ಸ್ ಮನೆಗೆ ಹೋಗ್ತಿದೀವಿ. ಏನ್ ವಿಷಯ ಅಂದ್ರೆ ದೇವಸ್ಥಾನದ್ದು ಪೂಜೆ ಇದೆ, ಹೊಸ್ಲು ಪೂಜೆ. ಸೊ ಅದಕ್ಕೆ ಹೋಗ್ತಿದೀವಿ.
ಇನ್ನು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಟೀ ಕುಡಿಯೋಕೆ ಹೋಗ್ತಿದ್ದೀವಿ. ಟೀ ಕುಡ್ಕೊಂಡು ಹಂಗೆ ಸ್ನ್ಯಾಕ್ಸ್ ತೊಗೊಂಡು ಹೋಗೋಣ ಅಂತ.
ಮಾಡ್ತೇವೆ ಟೀ ಕುಡಿಯೋ.
ಇನ್ನು ಟೀನೆಲ್ಲ ತೊಗೊಂಡ್ವಿ, ಟೀ ಮತ್ತು ಕಾಫಿನ. ನಾನೇ ಎತ್ಕೊಬರ್ಬೇಕು ಇವ್ರ ಇವ್ರಿಗೆಲ್ಲರಿಗೂ. ಅದನ್ನೇ ಹೇಳ್ತಾ ಇದ್ದೆ, ನೀವು ಸುಮ್ಮನೆ ನಿಂತ್ಕೊಳ್ಳಿ, ನಾನು ಎತ್ಕೊಂಬಂದು ಕೊಡ್ತೀವಿ, ನೀವು ಕುಡೀರಿ ಅಂತ. ಅದಕ್ಕೆ ನಗ್ಕೊಂಡು ಇವರಿಬ್ಬರು ಮಾತಾಡ್ತಿದ್ದಾರೆ ನೋಡಿ.
ಕುಡಿಯೋದಾದ್ರೂ ಇವಳ್ದು ಮತ್ತೆ ಇವಳ್ದು ಆಗೋದೇ ಇಲ್ಲ. ನೋಡು, ಇವಳು ಎಂತಾಳೆ ಬಿಸಿ ಐತೆ. ಮಾತಾಡಮ್ಮ.
ಬಿಸಿ ಬಿಸಿ
ಏಯ್ ಹೋಗತ್ತಗ. ಹಾಂ ಹೇಳಮ್ಮ, ಏನಂತ?
ಬಿಸಿ ಬಿಸಿ ಇದೆ, ಹೆಂಗ್ ಫ್ರೆಂಡ್ಸ್ ಕುಡಿಯೋದು ನಾವು? ಬೇಡ
ವಾವ್, ಟೀ ಹೆಂಗಿತ್ತು?
ತಿನ್ನಲ್ಲ. ಚೆನ್ನಾಗಿದೆ.
ಟೀ ಹೆಂಗಿದೆ?
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ತಿಂಡಿ ತಗೊಂತಿದ್ದಾಳೆ. ಇಲ್ಲೂ ಇಲ್ಲಿ ನೋಡಿ.
ಇನ್ನು ಹೋಗ್ಬೇಕಾದ್ರೆ ಏನಾದರೂ ಸ್ನ್ಯಾಕ್ಸ್ ತೊಗೊಂಡು ಹೋಗ್ಬೇಕಲ್ವಾ, ಸೊ ಅದಕ್ಕೆ ಸ್ನ್ಯಾಕ್ಸ್ ತೊಗೊತಾ ಇದ್ವಿ. ಅದನ್ನೇ ಅವಳು ಹೇಳ್ತಿದ್ದಾಳೆ ನೋಡಿ ಫ್ರೆಂಡ್ಸ್ ಅಂತ ಏನೇನೋ ಮಾತಾಡ್ತಾಳೆ. ಅವಳು ಫೋ ಕೈಯಲ್ಲಿ ಫೋನ್ ಸಿಕ್ಕಿದ್ರೆ ಏನು ಮಾತಾಡ್ತಾಳೆ ಅಂತ ಅವಳಿಗೆ ಗೊತ್ತಿರಲ್ಲ.
ಸ್ನ್ಯಾಕ್ಸ್ ಎಲ್ಲ ತಗೊಂಡು.
ಸ್ನ್ಯಾಕ್ಸ್ ತಗೊಂಡು ಹೊರಡ್ತಾ ಇದ್ದೀವಿ.
ಅವ್ರು ಯಾರು ಗೊತ್ತಾ?
ಯಾರು
ಈ ಕಡೆ ಇರೋರು ಐ ಐಶ್ವರ್ಯ ಅಕ್ಕೋರ್ ತಂಗಿ, ಆ ಕಡೆ ಇರೋರು ಅವ್ರ ಹಸ್ಬೆಂಡ್,
ಯಾರ ಹಸ್ಬೆಂಡು?
ಐಶ್ವರ್ಯ ಅವ್ರ ಹಸ್ಬೆಂಡ್. ನಾನು ಮುದ್ದ ಮುದ್ದ ಪಾಪ, ಅಯ್ಯೋ ಬರ್ತಾನೆ ಇಲ್ಲ. ನಾನು ನಾನು ಮುದ್ದ ಪಾಪ ಅವರ ತಂಗಿ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡ್ರಿ.
ನೋಡಿ ಅಜ್ಜಿನೇ ಎಷ್ಟೋ ಚೆನ್ನಾಗಿ ಮಾಡ್ತಾವಳೆ ನೋಡಿ. ಇವಾಗ ಎಲ್ಲರೂ ಬಂದು ಕಾರ ಕುತ್ಕೊಂಡು ಅಂತಾಳೆ. ಅವಳೇ ಮಾಡಿಸ್ಕೊಳ್ಳೆ, ಬ್ಲಾಗ್ ಮಾಡಿಸ್ಕೊಳ್ಳೋಳೆ.
ಅವಳನ್ನೇ ಮಾಡಿಸ್ಕೊಂಡೋದು ಇವಾಗ. ಊರು ರೀಚ್ ಆದ್ವಿ, ಇವಾಗ ಹೋಗ್ತಿದೀವಿ. ಊರು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಯಾಕೆಲ್ಲ ಈ ಥರ ಊರು ಇಷ್ಟ ನೋಡ್ರಿ, ಚೆನ್ನಾಗಿ ಕೆಲಸ ಮಾಡ್ತಾವ್ರೆಲ್ಲ. ವಾವ್,
ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಹಳ್ಳಿ ಕಡೆ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ, ಪೀಸ್ಫುಲ್ ಅನಿಸುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ.
ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ.
ಯಾವ ದೇವಸ್ಥಾನ ಹೇಳು?
ಗೊತ್ತಿಲ್ಲ,
ಗೊತ್ತಿಲ್ಲ ಅಂದಮೇಲೆ ಆಯ್ತು ರೀ,
ಅದೆಲ್ಲ ಮಾಡಬಾರ್ದು.
ಮಾಡಬಾರ್ದು ಅಂತಾಳೆ ನೋಡಿ ಗೈಸ್, ನೀವೇ ನೋಡಿ ಕರೆಕ್ಟ್ ಆಯ್ತಲ್ಲ.
ನೋಡಿ ನೋಡಿ ನೋಡಿ.
ಇವಳು ಮಾತಾಡೋದೇ ಹಿಂಗೆ ನೋಡಿ.
ಕಾಮನ್ ಸೆನ್ಸ್ ಇಲ್ಲ, ಬೇಗ ಬರ್ಬೇಕಂತ.
ಒಂದು ಕಾಮನ್ ಸೆನ್ಸ್ ಇಲ್ವಾ ಅಂತ ನನ್ನೇ ಕೇಳ್ತಾವನೆ ಅವನು.
ಆರು ಗಂಟೆಗೆ ಬೇರೆ ಎಷ್ಟೊಂದು ಬಂದಿದ್ದಾರೆ.
ಆರು ಗಂಟೆನೇ ಅಂತ ಅನ್ಕೊಂಡಿದ್ದೀವಿ ನಾವು, ಆದರೆ ಆರು ಗಂಟೆಗೆ ಬರೋಕ್ಕಾಗಿಲ್ಲ.
ಆಯ್ತಾ?
ಮನೇಲಿ ಕೆಲಸ ಇತ್ತು, ಪೂಜೆ ಮಾಡಿ ಬೆಳಗ್ಗೆ ಬೇಗ ಎದ್ದು
ಇಲ್ಲ
ಹ್ಞೂ
ಅಣ್ಣ, ನಿನ್ ಗಾಡಿ ಎತ್ಕೊಂಬೇಕು ತಾನಣ್ಣ?
ಬಂದಿತ್ತು. ಟ್ರಾಫಿಕ್ ಜಾಮ್ ಇದ್ದಿಲ್ಲ, ಅದು ಖುಷಿ ಪಡು.
ಬೇಕಾ?
ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಎಲ್ಲ ಕ್ಲೀನಾಗಿ ಚೆನ್ನಾಗಿ ರೆಡಿ ಹಾಕೊಂಡ್ ಬಂದಿದ್ದೀವಿ. ಆದರೆ ಇವಾಗ ನೋಡಿ ಎಲ್ಲ ಮೇಕಪ್ ಎಲ್ಲ ಹೋಗ್ಬಿಟ್ಟಿದೆ ನಂದೇ ಇವಾಗ.
ಏನು ಮಾಡೋಕ್ಕಾಗಲ್ಲ, ಒರಿಜಿನಲ್ ಕಲರ್ ಕರೆಕ್ಟ್ ಅಲ್ವಾ? ಹ್ಞೂ. ಏನು ಬರ್ತೈತೆ ತಣ್ಣು?
ತಣ್ಣನೆ ಗಾಳಿ ಬರ್ತದೆ. ಅಲ್ಲಿ ಯಾರೋ ಹೋಗಿದ್ರು.
ಊರು ಹೆಂಗಿಷ್ಟ ಆಯ್ತು ನಿಂಗ?
ಊರು ಇಷ್ಟ ಆಯ್ತು,
ಹೆಂಗೆ?
ಇಷ್ಟ ಆಗಿಲ್ಲ, ಬರ್ಬೇಡಿ ಅವರು. Who are you? ಯಾರು ನೀನು? ಯಾರು ನೀನು? ಯಾರು ನೀನು? ಈ ಥರ ಈ ಮರ್ಯಾದೆ ಕೊಟ್ಟು ನಾನು ನಿನ್ನ ಹತ್ರ ಬ್ಲಾಗ್ ಮಾಡಕ್ ಬರ್ತಾ ಇದ್ದೀನಲ್ಲ, ನನಗೆ ನಾಚಿಕೆ ಇಲ್ಲ.
ನಾಚಿಕೆ ಇಲ್ಲ, ಅದಕ್ಕೆ ನೀನು ಮಾಡು.
ಅದಕ್ಕೆ ನಾನು ನಾಚಿಕೆ ಇರೋದಕ್ಕೆ ನಾನು ಸೈಡ್
ಏ ಪರವಾಗಿಲ್ಲ ಮಾಡು.
ಎದ್ದು ಸಾರಿ ಕೇಳಕ್ಕೆ.
ಯಜು ಸೇ ಸಾರಿ. ಯಜು
Why?
ಕರೆಕ್ಟಾಗಿ ನೋಡಿ, ನಿಮ್ಮನೆ ಬರ್ಬೋದು.
ಪರವಾಗಿಲ್ಲ, ಕೇಳ್ಬಿಡು ಯಜು.
ಸಾರಿ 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 ಅಪ್ಪ, ಸಾರಿ.
ಒಂದ್ಸರಿ ಯಾವಾಗ ಬಂದಿದ್ದೀನಿ ಏನು ಗುರು?
ಓಕೆ, ಕಾಣ್ತಿಲ್ಲ ನನಗೆ.
ಇದೇ ಹೊಸ್ಲು ಪೂಜೆ ಮಾಡಿರೋದು. ನಾವು ಹೋಗೋಷ್ಟರಲ್ಲಿ ಟೈಮ್ ಆಗೋಗ್ಬಿಟ್ಟಿತ್ತು, ಸೊ ಅದಕ್ಕೆ ಮಾಡೋಕ್ಕಾಗಲಿಲ್ಲ, ಯಾವುದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ.
ಯಾವಾಗ
ಹೇಳ್ತಿದ್ದಾನೆ.
ಇದನ್ನು ಸ್ವಲ್ಪ ಲೈಟಾಗಿ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ.
ಏನಂತ ಮಾತಾಡು,
ಏನು?
ಏನಾದರೂ ಮಾತಾಡು.
ಏನೇನು ಮಾತಾಡೋದು?
ಗಾಡಿ ಓಡಿಸ್ತಾವ ನೋಡಿ, ಅವಾಗೆ ಒಂದು ಕಾರ್ ಇತ್ತು, ಇವಾಗ ಒಂದು ಕಾರು. ಇವಾಗ ನಾನು ಎತ್ತಿ ಹಿಂದೆ ಹಾಕ್ಬಿಟ್ಟವ್ರೆ ನೋಡಿ.
ನೋಡಿ, ಆ ಮನೆ ನಮ್ದು, ಹಳೆ ಮನೆ ನಮ್ದು.
ಅದ್ ನಮ್ಮ ಕಾರಾಗೆ ನಾನು ಮುಂದೆ ಕೂತಿದ್ದೆ, ಆದ್ರೆ ಇವ್ರ ಕಾರಾಗ ನೋಡ್ರಿ ನಾನು ಹಿಂದೆ ಹಾಕೋರೆ.
ಯಾವುದು? ನಾ ಮಗು ಬರ್ತದೆ ನೋಡು. ಹಾಂ, ಅದು ನಮ್ದು. ನಮ್ಮ ಆ ಕಡೆ ಇರೋದು ನಮ್ಮದು, ಈ ಕಡೆ ಇರೋದು ನಮ್ಮ ಚಿಕ್ಕಮ್ಮನವ್ರದ್ದು. ನಾವು ನಾವು ಹಳೆ ಮನೆ ಬಿಟ್ಕೊಟ್ಟಿದ್ರು.
ಇದೇ ಅವ್ರ ಊರು, ತಮಿಳ್ನಾಡು,
ಇದಾ? ಹ್ಞೂ,
ಆಂಧ್ರ ಪ್ರದೇಶ್.
ಆಂಧ್ರ ಪ್ರದೇಶ ಅಲ್ಲ ತಮಿಳ್ನಾಡು.
ಏನೇ ಅದು ಐಶ್ವರ್ಯ, ಅದೇನೋ ಅಂತ ಹಿಂಗೆ ಅದೇನದು
ಯಾವುದು? ಹಿಂದೆ ಮುಂದೆ ಈ ಕಡೆ.
ಹಿಂಗಿರು
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಓನೇಗ.
ಹಿಂದಿಯಾಗೆಲ್ಲ ಮಾತಾಡ್ಬಾರ್ದು ನನ್ನ ಬ್ಲಾಗಲ್ಲಿ, ಕನ್ನಡ ಒನ್ಲಿ ಕನ್ನಡ.
ನನಗೆ ಅರ್ಥ ಆಗ್ಬಾರ್ದು ಅಂದ್ಬಿಟ್ಟು ಮಾತಾಡೋದು ಹಿಂದಿಯಲ್ಲಿ.
ಏನಪ್ಪಿ?
ನನ್ಗೆ ಅರ್ಥ ಆಗ್ಬಾರ್ದು ಅಂತ ಹಿಂದಿಯಲ್ಲಿ ಮಾತಾಡೋದ.
ಹ್ಞೂ ಕರೆಕ್ಟ್.
ಕರೆಕ್ಟೇ.
ಹಾಂ, ಇವಳು ಹೆಜ್ಜೆ ನೋಡಿ ಏನು ಸ್ಕೋಪ್ ತೋರಿಸ್ತಾಳೆ.
ನಾವು ಇದು
ಇವ್ನು ಓದಿದ ಸ್ಕೂಲ್ ಇದೆ ಅಂತೆ ನೋಡಿ ಗೈಸ್. ಈ ತಾತ ನೋಡ್ರಿ ಹೆಂಗೆ ನೋಡ್ಕೊಂಡು ಹೋಗ್ತೀವಿ.
ಒಂದರಿಂದ ಐದು.
ಹಾಂ,
ಅಯ್ಯಪ್ಪ ಯಾರು ಹೇಳು?
ಯಾಯಪ್ಪ ನಂಗೆ ಗೊತ್ತಿಲ್ಲ.
ನಮ್ಮಪ್ಪ ಫೇಸ್ಬುಕ್ಕಲ್ಲಿ ಹಾಕಿದ್ದು ನೋಡು.
ಹಾಂ, ನಾವು ಫೇಸ್ಬುಕ್ಕಲ್ಲ ಯೂಸ್ ಮಾಡಲ್ಲ,
ಅಯ್ಯಪ್ಪನಲ್ಲಿ ಇನ್ನೇನು ಯೂಸ್ ಮಾಡ್ತೀವಿ? ಯೂಟ್ಯೂಬ್ ಯೂಸ್ ಮಾಡ್ತೀಯಾ?
ಓನ್ಲಿ ಯೂಟ್ಯೂಬ್, instagram, ವಾಟ್ಸಪ್.
ಹಾಂ.
ನೀ ಸುಮ್ಮನೆ ವಿಡಿಯೋ ಮಾಡ್ಬೇಡಕ್ಕ.
ಅಣ್ಣ ಕರು.
ಕರು ಏನು ಕರು ಎಲ್ಲ ಇದೆ? ಕರು ಅಲ್ಲ ಅದು, ಕರು ಐತೆ ಕರೆ.
ನಾನು ಹೆಜ್ಜೆ ಮಾತ್ರ ಈಗ ಕುತ್ಕೊಬೇಕು. ಯಾವಾಗೂ ಅಷ್ಟೇ ಹಿಂದೆ ಸೀಟ್ಗೆ ಹಾಕೋದು ನಮ್ಮನ್ನ.
ಹೌದು ಫ್ರೆಂಡ್ಸ್,
ಸೊನ್ನೆ ಬಂತು ಬೇಡ ಸರ್.
ಕರೆಕ್ಟ್ ಅಲ್ವಾ ಹೆಜ್ಜು?
ಕರೆಕ್ಟ್ ಕರೆಕ್ಟ್.
ಅದು ನನ್ನ ಕಾರಲ್ಲಿ
ಅಣ್ಣ, ಇದು ತೆಗಿಯೋಣ ಸೆಕೆ.
ಕಾರಲ್ಲೂ ನಾನು ಹಿಂದೆ ಕುತ್ಕೊಬೇಕು ಫ್ರೆಂಡ್ಸ್.
ನನ್ನ ಕಾರಾಗೂ ಇವಳು ಹಿಂದೆನೇ ಕುತ್ಕೊಳ್ಳೋದು, ಯಾರ ಕಾರಾಗೂ ಇವಳು ಹಿಂದೆನೇ ಕುತ್ಕೊಂಡು.
ನಾನು ಹಿಂದೆನೇ ಕೂತ್ಕೊಂಡೆ.
ಬೇಜಾರಾಗ್ಬೇಡ, ಸುಮ್ಮನೆ ಅಳ್ಬೇಡ ಅಳ್ಬೇಡ ಆಯ್ತಾ?
ಅಲ್ಲಿ ಬರ್ತಿದೆ.
ನೀವೇ ನೀವೇ ಸಂಗೀತ ಥರ ಮಾತಾಡ್ತಾ ಇದ್ರೆ ಅವ್ರ ಕಮೆಂಟ್ಸ್
ಅಳ್ಬೇಡ ಅಳ್ಬೇಡ.
ಪೂಜೆ ಮಾಡ್ಬಿಟ್ರಾ?
ಹಾಕ್ತಾರೆ.
ಏ ಬೆಳಗ್ಗೆ ಒಂಬತ್ತುವರೆ ಒಳಗೆ ನಾನು ಹೇಳಿಲ್ಲ, ಎಂಟು ಎಂಟುವರೆ ಒಳಗೆ ಆ ಟೈಮ್ ತಗ
ಇವ್ರ ಬಗ್ಗೆ ಇಂಟ್ರಡ್ಯೂಸ್ ಮಾಡ್ತೀನಿ ಫ್ರೆಂಡ್ಸ್.
ಹಾಂ,
ಮಾಡ್ಬಿಡ್ಬೇಕು.
ನಿಮ್ಮ ಹೆಸರೇನು?
ಇವಳು ಅಶಿತ್ ಅಂತ
ಎಷ್ಟು ಗಂಟೆಗೆ
ಹಾಂ.
ನನ್ನ ತಂಗಿ.
ಎಂಟೂವರೆ ಒಂಬತ್ತು ಗಂಟೆ ಒಳಗೆ ಮಾಡ್ಬಿಡ್ಬೇಕು.
ಇವಳು ನಮ್ಮ ದೊಡ್ಡಪ್ಪನ ಮಗಳು. ಆದರೂ ನನ್ನ ತಂಗಿನೇ ಆಗಬೇಕು.
ಒಂದು ನಿಮಿಷ ಇಳಿಸು, ಒಂದು ನಿಮಿಷ ಇಳಿಸು, ಒಂದು ನಿಮಿಷ ಇಳಿಸು.
ಹೆಂಗೆ ಕೇಳಿಸ್ಬೇಕು?
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲೆಲ್ಲ ಮಾತಾಡಿಸ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಹೋಗ್ತಿದ್ದೀವಿ. ಇದರಲ್ಲಿ ಯಾವುದನ್ನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಫೋನ್ ಸ್ಟೋರೇಜ್ ಫುಲ್ ಆಗೋಯ್ತು. ಸೊ ಅದಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Take care, bye bye.